Hi designers, welcome. ಇವತ್ತಿನ ಈ ವಿಡಿಯೋದಲ್ಲಿ ಝರಿ ಥ್ರೆಡಿಂದ ಚೈನ್ ಸ್ಟಿಚ್ನ ನೋಡೋಣ. ಅರಿ ವರ್ಕಲ್ಲಿ ನಾವು ಯೂಸ್ ಮಾಡ್ತೀವಲ್ಲ ಅದು ನಾರ್ಮಲ್ ನೀಡಲಲ್ಲಿ. ಸೊ ಭಾಳ ಜನಕ್ಕೆ ನೀಡಲ್ ಯೂಸ್ ಮಾಡೋಕ್ಕೆ ಬರಲ್ಲ ಅರಿದು, ಅವ್ರು ನಾರ್ಮಲ್ ನೀಡಲಿಂದ ಮಾಡ್ಬೋದು. ನಿಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಝರಿ ಥ್ರೆಡ್ನ ನೀಟಾಗಿ ಕಟ್ ಮಾಡಿಕೊಂಡು ನೀಡಲಲ್ಲಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಡಬಲ್ ಥ್ರೆಡ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇದನ್ನು ಎಮ್ಮಿಂಗ್ ಮಾಡುವಾಗ ನಾವು ಹೇಗೆ ಮಾಡ್ತೀವಿ ಆ ಥರ ಸಿಂಗಲ್ ಥ್ರೆಡಿಂದನೂ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ನಾಟ್ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇದು ಅರಿ ನೀಡಲ್ಗಾದರೂ ಸರಿ, ನಾರ್ಮಲ್ ನೀಡಲ್ಗಾದರೂ ಸರಿ, ಝರಿ ಥ್ರೆಡ್ನ ಹೇಗೆ ನಾಟ್ ಮಾಡೋದು ಅಂತ ತಿಳ್ಕೊಳ್ಳಿ ಫಸ್ಟಲ್ಲಿ. ಇನ್ನು ನಾವೇನಾದರೂ ಈ ಥರ ನಾರ್ಮಲ್ ಥ್ರೆಡ್ ಥರ ನಾವೇನಾದರೂ ಇದನ್ನು ಸುತ್ತಬಿಟ್ಟು ಹ್ಯಾಂಡಲ್ ಕೈಯಿಂದ ನಾವು ಹೇಗೆ ನಾಟ್ ತೊಗೊತೀವಿ ಆ ಥರ ತೊಗೊಂಡ್ವಿ ಅಂದರೆ ಫುಲ್ ಝರಿ ಥ್ರೆಡ್ ಹಾಳಾಗ್ತಾನೆ ಇರುತ್ತೆ ಹೊರತು ಅದು ನಾಟ್ ತೊಗೊಳಕ್ಕಾಗಲ್ಲ. ಸೊ ನೀವೇನು ಮಾಡಬೇಕು ಅಂದರೆ ಇಲ್ಲಿ ನೋಡಿ ನಾನು ತೋರಿಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಸಿಂಗಲ್ ಆದರೂ ಸರಿ ಡಬಲ್ ಆದರೂ ಸರಿ ಈ ಥರ ರೋಲ್ ಮಾಡಿಕೊಂಡು ನಾವೇನು ಗಂಟು ಹಾಕ್ತೀವಲ್ಲ, ದಾರನೇ ಯಾವ ಥರ ಗಂಟು ಹಾಕ್ತೀವಿ ನೋಡಿ ಆ ಥರ ಇದರಲ್ಲಿ ಗಂಟು ಹಾಕಿ ನೀಟಾಗಿ ನೋಡಿ ಈ ಥರ ಇಟ್ಕೊಂಡು ನಾನು ಇಲ್ಲಿ ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನಿ ಅದೇ ಥರ ನೋಡಿ. ನೋಡಿ ಒಳಗಡೆಯಿಂದ ತೊಗೊಂಡು ಒಂದು ನಾಟ್ ಆಯ್ತಲ್ಲ, ಇದೇ ಥರ ನೀವು ಒಂದು 3 to 4 time ಒಳಗಡೆಯಿಂದ ದಾರನ ಮತ್ತೆ ಮತ್ತೆ ಈ ಥರ ಸುತ್ತ ಹಾಕ್ತಾನೇ ಇರಿ. ನೋಡಿ ಈ ಥರ ನಾನು ಇಲ್ಲಿ 2 ಟೈಮ್ ಹಾಕಿದೆ, ಅದು ಕೂಡ ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ. ಮತ್ತೆ ಒಂದ್ಸಲ ಇದೇ ಥರನೇ ನಾಟ್ ಮಾಡಿ ನೋಡಿ. ಇಲ್ಲಿ ಝರಿ ಥ್ರೆಡ್ ಯಾವ ಥರ ಬಿಚ್ಕೊತದೆ ಅದೇ ಥರ ನಾವು ನಾರ್ಮಲ್ ಥ್ರೆಡ್ ಥರ ನಾಟ್ ಮಾಡಿದ್ರೆ ಆ ಥರ ಆಗುತ್ತೆ. ಸೊ ಆ ಥರ ಆಗದೆ ನೀಟಾಗಿ ನಾಟ್ ಆಗಬೇಕಂದ್ರೆ ಈ ಥರ ಮಾಡಿ. ಇದು ಅರಿ ನೀಡಲ್ಗಾದರೂ ಸರಿ ನಾರ್ಮಲ್ ನೀಡಲ್ಗಾದರೂ ಸರಿ ಇದೇ ಯೂಸ್ ಆಗುತ್ತೆ. ನೋಡಿ ಈ ಥರ ಎಳೆದ ಕೂಡಲೇ ನೋಡಿ ಇಲ್ಲಿ ನೀಟಾಗಿ ನಾಟ್ ಬಿತ್ತಿಗಿದು. ನಿಮ್ಗೆ ಏನಾದರೂ ಪ್ರೊಫೆಷನಲ್ aari work ಕಲಿಯೋದಿತ್ತು ಅಂತಂದರೆ ನಾನು ಆನ್ಲೈನ್ ಕ್ಲಾಸಸನ್ನು ಲಾಂಚ್ ಮಾಡ್ತಾಯಿದ್ದೀನಿ, ಅದಕ್ಕೆ ಜಾಯ್ನ್ ಆಗಿರಿ. ನಂದೆಲ್ಲ ವೀಡಿಯೋನ ತಪ್ಪದೆ ನೋಡ್ತಾ ಇರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ನಾನೇನು ಲಾಂಚ್ ಮಾಡ್ತೀನಿ ಆವಾಗ ನಾನು ಆಫರಲ್ಲಿ ಲಾಂಚ್ ಮಾಡ್ತೀನಿ, ಅದು ಸ್ಟಾರ್ಟಿಂಗಲ್ಲಿ ಏನು ಸೇರ್ತಾರಲ್ಲ ಅವ್ರಿಗೋಸ್ಕರ ಮಾತ್ರ ಇರುತ್ತೆ. ಸೊ ನೀವು ಅದನ್ನು ಮಿಸ್ ಮಾಡ್ಕೋಬಾರ್ದಿತ್ತು ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಮೇಶಾ ಎಲ್ಲ ವೀಡಿಯೋನ ಅಪ್ಡೇಟ್ಗಳನ್ನ ನೋಡ್ತಾ ಇರಿ. ಓಕೆ ಅಲ್ಲ, ಬಾಟಮಿಂದ ನೀಡಲ್ನ ನಾವೇನು ಮೇಲೆ ತೊಗೊಂಡಲ್ವ, ಇದಾದ ಕೂಡಲೇ ಸೇಮ್ ನಾವೆಲ್ಲಿಂದ ನೀಡಲ್ನ ಹೊರಗೆ ತೆಗ್ದಿದ್ವಿ ಅಲ್ಲಿಂದನೇ ಮತ್ತೆ ನೀಡಲ್ನ ಒಳಗಡೆಗೆ ಹಾಕಿ ಮತ್ತೆ ನಾವು ನೀಡಲ್ನ ಮೇಲೆ ತೊಗೊಳ್ಬೇಕು. ನಿಮಗೆ ಚೈನ್ ಸ್ಟಿಚ್ ಎಷ್ಟು ಉದ್ದ ಬೇಕು ನೋಡಿ ಅಷ್ಟುದ್ದಕ್ಕೆ ಆ ನೀಡಲ್ನ ಮತ್ತೆ ಹೊರಗೆ ತೆಗೀರಿ. ಆ ದಾರದ ಮಧ್ಯದಿಂದ ನೋಡಿ ನಾವೇನು ನಾಟ್ ಇದೆ ರೌಂಡಾಗಿದೆ ಅಲ್ಲ, ಅದರದ್ದು ಮಧ್ಯದಿಂದ ನೀಡಲ್ನ ಹೊರಗೆ ತೆಗಿ. ನೋಡಿ ಇಲ್ಲಿ ಒಂದು ಚೈನ್ ಸ್ಟಿಚ್ ಆಯಿತು. ಇದೇ ಚೈನ್ ಸ್ಟಿಚ್ ನಾರ್ಮಲ್ ನೀಡಲಲ್ಲಿ ಇದೇ ಥರ ನಾವು ಪೂರ್ತಿ ಮಾಡಬೇಕು. ಈಗ ಮತ್ತೆ ನೀಡಲ್ ನಾವು ಎಲ್ಲಿಂದ ಹೊರಗೆ ತೆಗ್ದಿದ್ವಿ ಅಲ್ಲೇ ಮತ್ತೆ ಒಳಗೆ ಹಾಕೋಣ. ನೋಡ್ಬೋದು ಇಲ್ಲಿ ಆ ಚೈನ್ ಸ್ಟಿಚ್ ಒಳಗಡೆನೇ ನಾವು ತೆಗ್ದಿದ್ವಲ್ವ, ಸೇಮ್ ಅದೇ ಜಾಗದಲ್ಲಿ ಮತ್ತೆ ಇನ್ನೊಂದ್ಸಲ ಸೂಜಿನ ಚುಚ್ಚಿ ಒಳಗಡೆ ಕಳಿಸಿದ ಕೂಡಲೇ ಈ ಥರ ರೌಂಡಾಗಿ ಒಂದು ದಾರ ಆಗುತ್ತೆ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದಲ್ಲ, ರೌಂಡಾಗಿ ಆಗಿದೆ. ಮತ್ತೆ ಮಿಡಲಿಂದ ಅಂದರೆ ನಿಮ್ಗೆ ಎಷ್ಟು ಉದ್ದದ್ದು ಚೈನ್ ಸ್ಟಿಚ್ ಬೇಕೋ ಅಷ್ಟು ಉದ್ದದಿಂದ ಮತ್ತೆ ನೀಡಲ್ನ ಹೊರಗೆ ತೆಗಿಬೇಕು. ಇಲ್ಲಿ ನೋಡಿ ಎರಡನೇ ಚೈನ್ ಸ್ಟಿಚ್ ಕೂಡ ಕಂಪ್ಲೀಟ್ ಆಯಿತು. ಅದೇ ಥರ ಮತ್ತೆ ಇನ್ನೂ ಒಂದ್ಸಲಿ ಸೇಮ್ ಯಾವ ಜಾಗದಿಂದ ನಾವು ಹೊರಗಡೆ ತೆಗೆದಿದ್ವಿ ಅದೇ ಜಾಗಕ್ಕೆ ಮತ್ತೆ ಒಳಗಡೆಗೆ ನಾವು ಸೂಜಿನ ಚುಚ್ಚಬೇಕಾಗತ್ತೆ. ಇದೇ ಥರ ನೀವು ಪೂರ್ತಿ ಚೈನ್ ಸ್ಟಿಚ್ನ ಎಷ್ಟುದ್ದಕ್ಕೆ ಬೇಕಾದರೂ ಹಾಕ್ಕೊಳ್ಬೋದು, ಯಾವ ಶೇಪಲ್ಲಿ ಬೇಕಾದರೂ ಹಾಕ್ಬೋದು. ನೀವು ಈ ಚೈನ್ ಸ್ಟಿಚ್ನ ರೌಂಡು ಮತ್ತು ಸ್ಕ್ವಯರು ಶೇಪ್ಗಳಲ್ಲಿ ಪ್ರಾಕ್ಟೀಸ್ ಮಾಡಿ, ಸೊ ಆವಾಗ ನಿಮಗೆ ಈಸಿ ಆಗುತ್ತೆ. ಸೇಮ್ ನೋಡಿ ಅದೇ ಥರ ನೀಡಲ್ನ ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು. ಆದರೆ ಚೈನ್ ಸ್ಟಿಚ್ದು ಏನು ಲೆಂತ್ ಇದೆ ಅಲ್ಲ ಅದನ್ನು ನಾರ್ಮಲಾಗಿ ಇಟ್ಕೊಳ್ಳಿ. ಎಲ್ಲ ಒಂದೇ ಸೈಜಿಂದ ಲೆಂತ್ ಬರಬೇಕು, ಒಂದು ಚಿಕ್ಕದು ಒಂದು ದೊಡ್ಡದು ಬಂದರೆ ಫಿನಿಶ್ ಆದ ಕೂಡಲೇ ಅದು ಚೆನ್ನಾಗಿ ಕಾಣೋದಿಲ್ಲ. ಇಲ್ಲಿ ನೋಡಿದ್ರಲ್ಲ ಸೇಮ್ ಟು ಸೇಮ್ ಅದೇ ಥರನೇ. ಮತ್ತು ನೆಕ್ಸ್ಟು ಕೂಡ ಸೇಮ್ ನಿಮಗೆ ತೋರಿಸ್ಲಿಕ್ಕೋಸ್ಕರ ಒಂದು 3-4 ಹಾಕ್ತಾಯಿದ್ದೀನಿ ನಾನು. ಸ್ಲೋಲಿ ನೋಡಿ ನಿಮಗೆ ಗೊತ್ತಾಗತ್ತೆ. ಸೇಮ್ ಅಲ್ಲಿಂದನೇ ಇಲ್ಲಿ ನೋಡಿದ್ರಲ್ಲ ನೋಡಿದ್ರಲ್ಲ, ಇದೇ ಥರನೇ ಸೇಮ್ ಟು ಸೇಮ್ ಉದ್ದ ಪೂರ್ತಿ ಉದ್ದಕ್ಕೂ ನೀವು ಇದನ್ನು ಚೈನ್ ಸ್ಟಿಚ್ನ ಹಾಕೊಳ್ತಾ ಹೋಗ್ಬೋದು. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಥವಾ ಈ ಟಿಪ್ಸ್ಗಳು ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಸೊ ನೋಡ್ಬೋದು, ಸೇಮ್ ಇದೇ ಥರ ಪೂರ್ತಿಯಾಗಿ ಚೈನ್ ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ತೋರಿಸ್ಲಿಕ್ಕೋಸ್ಕರ ಮಾಡ್ತಾಯಿದ್ದೀನಲ್ವಾ, ಸೇಮ್ ನೋಡಿ ಅದೇ ಥರನೇ ತೊಗೊಂಡು ನೀವು ಹೇಳಿದ್ರಿ ಅಂದರೆ ಸಾಕು. ನಿಮ್ಮ ಕಡೆಗೆ ಥ್ರೆಡ್ನ ಎಳಿಬೇಕು, ಅವಾಗೆ ಅದು ನೀಟಾಗಿ ಚೈನ್ ಸ್ಟಿಚ್ ಟೈಟ್ ಆಗುತ್ತೆ. ಲೈಟಾಗಿ ಟೈಟಾಗಿ ಎಳಿಬೇಕಾಗತ್ತೆ, ಅವಾಗೆ ಅದು ಕಂಪ್ಲೀಟ್ ಆಗೋದು. ಓಕೆ, ಇಲ್ಲಿ ನಾನು ನೋಡಿ ಇದೇ ಥರ ನೀವು ಉದ್ದಕ್ಕೂ ಮಾಡ್ಕೊಳ್ಬೋದು ಈ ಥರ. ಈಗ ನಾನು ಇಲ್ಲೇ ಸ್ಟಾಪ್ ಮಾಡ್ತೀನಿ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ. ಈಗ ನಾವು end knot ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಈಗೇನು ಚೈನ್ ಸ್ಟಿಚ್ ಆಗಿದೆ ಅಲ್ಲ, ಸೇಮ್ ಉದ್ದ ನಾವು ಮಾಡ್ಕೊಂಡು ಬಂದಿದ್ದೀವಿ ಈಗ. ಸೊ ಇದಾದ ಕೂಡಲೇ ಇಲ್ಲಿ ಸೇಮ್ ಒಳಗಡೆಗೆ ಆ ಚೈನ್ ಸ್ಟಿಚ್ದು ಒಳಗಡೆಗೆ ನೋಡಿ, ಇಲ್ಲೇ ಮುಂದೆನೇ ನೀವು ನೀಡಲ್ನ ಕೆಳಗಡೆಗೆ ತೊಗೊಳ್ಳಿ, ಮುಂದೆಗಡೆನೆ ಚೈನ್ ಸ್ಟಿಚ್ದು ಮುಂದೆಗಡೆಯಿಂದ ನೀವು ನೀಡಲ್ನ ಒಳಗಡೆಗೆ ತೊಗೊಳ್ಳಿ. ತುಂಬ ಗ್ಯಾಪಲ್ಲ, ಚಿಕ್ಕ ಗ್ಯಾಪಲ್ಲಿ ನೋಡಿ ಈ ಥರ. ಇಲ್ಲಿ ನೋಡಿದ್ರಲ್ಲ, ಈಗೇನಾಗುತ್ತೆ, ಇದು ಲಾಕ್ ಆಗೋಗುತ್ತೆ. ಇದು ಚೈನ್ ಸ್ಟಿಚ್ ಪೂರ್ತಿಯಾಗಿ ಲಾಕ್ ಆಯಿತು. ಇದಾದ ಕೂಡಲೇ ಇದು ಫ್ರಂಟಲ್ಲಿ ಆಯ್ತು. ಈಗ ಇದನ್ನು ಬ್ಯಾಕಲ್ಲಿ ನಾನು ನಿಮಗೆ ತೋರಿಸ್ತೀನಿ ನಾಟ್ ಹೇಗೆ ತೊಗೊಳ್ಳೋದು ಅಂತ. ನೋಡಿ, ಇದು ಬ್ಯಾಕ್. ಇದು ಇಲ್ಲಿ ನಾವು ಹೊರಗಡೆ ನೀಡಲ್ನ ತೊಗೊಂಡಿದ್ದೀವಲ್ಲ, ನಾವೇನು ಇಲ್ಲಿ ನೋಡ್ಬೋದು ನಾಟ್ ಹೇಗೆ ಮಾಡೋದು ಅಂತಂದರೆ, ನಾವೇನು ಮುಂದೆ ಒಂದು ಚೈನ್ ಸ್ಟಿಚ್ ತೊಗೊಂಡಿದ್ದೀವಿ, ಅದರದ್ದು ಗ್ಯಾಪ್ ಇರುತ್ತೆ ನೋಡಿ, ಇದ್ರ ಒಳಗಡೆಯಿಂದ ನೀಡಲ್ನ ಹೊರಗೆ ತೆಗೀರಿ. ಈಗ ಕೂಡ ಅದು ದಾರ ಒಂದು ರೌಂಡಾಗಿ ಇದಾಗತ್ತೆ ನೋಡಿ, ಈ ಥರ ಆಯ್ತು. ಈಗ ಇದು ನೋಡಿದ್ರಲ್ಲ, ರೌಂಡ್ ಆಯಿತು. ಈಗ ಇದ್ರೊಳಗಡೆಯಿಂದ ನಾವು ನಾಟ್ನ ಮಾಡ್ಕೊಳ್ಳೋಣ. ಈ ರೌಂಡ್ ಏನಿದೆ ಅಲ್ಲ, ಅದರಲ್ಲಿ ಮತ್ತೆ ಇನ್ನೊಂದ್ಸಲ ಈ ಥರ ಸುತ್ತಿ ತೆಗೆದ್ರಿ ಅಂದರೆ ನೋಡಿ ಈ ಥರ ನಾಟ್ ಆಗುತ್ತೆ. ಆದರೆ ಇದನ್ನು ನಿಮ್ಮ ಸೈಡ್ ಕೇಳ್ಕೊಂಡ್ರೆ ನಾಟ್ ಆಗಲ್ಲ ಇದು. ಇದನ್ನು ನೀವು ನಿಮ್ಮದು ಆಪೋಸಿಟ್ ಸೈಡ್ಗೆ ಎಳಿಬೇಕು. ನೋಡಿ, ಈ ಥರ ಎಳೆದ್ರೆ ಆಗಲ್ಲ, ಈ ಥರ ಎಳೆದ ಕೂಡ ನೋಡಿ ನಾಟ್ ಆಗೋಯ್ತು ಇದು. ಇದು ಬ್ಯಾಕಲ್ಲಿ ನಾಟ್ ಮಾಡೋ ರೀತಿ ನೀವು ಇದೇ ಥರನೇ ನೀವು ಫ್ರೆಂಚ್ not ತೊಗೊಂಡ್ರು ಅಥವಾ ನೀವು ನಾರ್ಮಲ್ ಥ್ರೆಡ್ಡಿಂದ ಯಾವುದೇ ಸ್ಟಿಚಸ್ ಮಾಡಿದ್ರು ನಾಟ್ ಇದೇ ಥರನೇ ತೊಗೊಳ್ಬೇಕು. ಇದನ್ನು ನೋಡ್ಕೊಳ್ಳಿ ಒಂದ್ಸಲಿ ನೀವು ಸೇಮ್ ಟು ಸೇಮ್. ಇನ್ನೊಂದ್ಸಲಿ ಅದೇ ನಾಟ್ನ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನಾವೇನಾದರೂ ಬ್ಯಾಕ್ not ಸರಿ ಮಾಡಲಿಲ್ಲ ಅಂದರೆ ಬೀಡೆಲ್ಲ ಸ್ಟಿಚ್ ಮಾಡಿದಾಗ ಬಿಚ್ಕೊಂಡು ಬಂದುಬಿಡುತ್ತೆ. ಫ್ರೆಂಚ್ not ಆಗಲಿ ಅವೆಲ್ಲ ಮಾಡಿದವಾಗ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಇದೇ ಥರ ನೋಡಿ ಸೇಮ್ ಟು ಸೇಮ್ ಅದೇ ಥರ ರೌಂಡ್, ಚಿಕ್ಕ ರೌಂಡ್ ಒಳಗಡೆ ಮತ್ತೆ ನೀಡಲ್ನ ಹಾಕಿ ಇನ್ನೊಂದ್ಸಲಿ ನೀವು ಹೇಳಿದ್ರಿ ಅಂದರೆ ನಾಟ್ ಆಗುತ್ತೆ. ಆದರೆ ಇದು ನಿಮ್ಮ ಕಡೆಗೆ ಎಳಿಬಾರ್ದು, ನಾಟನ್ನ ನಿಮ್ಮದು ಆಪೋಸಿಟ್ ಸೈಡ್ಗೆ ಎಳಿಬೇಕಾಗತ್ತೆ. ನೋಡಿ ಈ ಥರ ನಾವು ಚೈನ್ ಸ್ಟಿಚ್ ಯಾವ ಕಡೆ ಹಾಕೊಂಡು ಹೋಗ್ತಿದ್ವಲ್ಲ ಅದೇ ಸೈಡ್ಗೆ ಈ ನಾಟ್ನ ಎಳಿಬೇಕು. ಸೊ ಆ ಟೈಮಲ್ಲಿ ನಾಟ್ ನೀಟಾಗಿ ಆಗುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ನಿಮಗೆ ಈ ಟಿಪ್ಸ್ಗಳೆಲ್ಲ ಭಾಳ ಯೂಸ್ಫುಲ್ ಅನಿಸಿತ್ತು. ಎಂಡ್ ನಾಟು ಮತ್ತು ಫಸ್ಟ್ not ಎರಡೂ ನಿಮಗೆ ಲೈಕ್ ಆಯಿತು, ಇಷ್ಟ ಆಯಿತು, ನಿಮಗೆ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರು ಅರಿ ವರ್ಕ್ನ ನಾರ್ಮಲ್ ನೀಡಲಲ್ಲಿ ಕಲಿಬೇಕು ಅನ್ಕೊಂತಾರೆ ಅವ್ರ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.